ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಎರೆತೊಗಲೇರಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಹಾಂ.
ಶೇಷಾದ್ರಿ ಅವ್ರ ತೋಟದಾಗ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ ನಮಸ್ಕಾರ.
ಚೆನ್ನಾಗಿ.
ಚೆನ್ನಪ್ಪರು. ಒಂದು ತಾಸು ಆತಲ್ಲ ನಿಮ್ಮ ತೋಟಕ್ಕೆ ಬಂದು?
ಹಾಂ, ಒಂದು ತಾಸು.
ಬಂದು ಹೌದು, ಒಂದು ತಾಸು ಆಯ್ತು.
ಒಂದು ತಾಸಲ್ಲ ಸರ್. ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ನಾವು ಟೋಟಲ್ ಒಟ್ಟು ಇಪ್ಪತ್ತು ಎಕರೆ ಅಡಿಕೆ ತೋಟ ಮಾಡಿ.
ಒಟ್ಟು ಇಪ್ಪತ್ತು ಎಕರೆ. ಈ ಫಸಲಿ ಬಂದ್ರದ್ದು ಎಷ್ಟು ಸರ್?
ಫಸಲಿ ಬಂದಿರೋದು ಹನ್ನೆರಡು ಎಕರೆ.
ಹನ್ನೆರಡು ಎಕರೆ ಅಲ್ಲ ಸರ್. ಹನ್ನೆರಡು ಎಕರೆ ಫಸಲಿ ಬಂದಿರೋದ್ರಲ್ಲಿ ಸರ್ ಲೀಸ್ಟ್ ಇಳುವರಿ ಅಲ್ಲ, ಲೀಸ್ಟ್ ಇಳುವರಿ.
ಲೀಸ್ಟ್ ಇಳುವರಿ.
ಆಹಾ, ಒಂಥರ ಬೇಸರ ಅನ್ಸ್ಬಿಡ್ತೈತಿ.
ಇಳುವರಿ ಇಲ್ಲ. ಹೌದೌದು.
ನಿಮ್ದೊಂದೇ ತಪ್ಪಲ್ಲಿದು, ಸಮಾಜದಾಗ ನಿಮ್ಮಂಥ ಸಾವಿರಾರು ಜನ ನಮ್ಮ ಕಣ್ಣಿಗೆ ದಿನ ಕಾಣ್ತಾರೆ, ಸಾವಿರಾರು ಜನ ದಿನ ನಮ್ಮ ಕಣ್ಣಿಗೆ ಕಾಣ್ತಾರೆ.
ಹೌದು. ಹಾಂ,
ಗೊತ್ತಾದ ಸರ್?
ಹೇಗೆ ಗೊತ್ತಾಯ್ತು?
ಕನಿಷ್ಠ ಇಲ್ಲಿ ಆವರೇಜ್ ತಗಂತಾರದು ನೀವು ಒಣ ಅಡಿಕೆ ಎಕರೆಗೆ ಮೂರೇ ಕ್ವಿಂಟಲ್.
ಹಾಂ, ಮೂರೇ ಕ್ವಿಂಟಲ್.
ಹೌದಾ ಸರ್?
ಹೌದೌದು.
ಮೂರೇ ಕ್ವಿಂಟಲ್. ಈಗ ಮೂರೇ ಕ್ವಿಂಟಲ್ ಇಳುವರಿ ತಗಂತದೇವಲ್ಲ, ನೀವೆಲ್ಲ ಮೇಂಟೈನ್ ಮಾಡೋದು ಹೌದಲ್ಲ? ಮೇಂಟೈನ್ ಮಾಡ್ತಾರೆ ಹೌದು ಹೌದ್ ತಾನೆ?
ಹೌದು. ಹಾಂ,
ಇಲ್ಲಿ ತನಕ ನಾವು ಚರ್ಚೆ ಮಾಡಿದ್ವಲ್ಲ, ಇಲ್ಲಿ ತನಕ ಒಂದಿಷ್ಟು ಇಲ್ಲಿ ಆಲ್ಕಲೈನ್ ಸಾಯಿ ಲಾಭ ಆಗದಾಗೈತಿ, ಈ ಕಡೆ ನೋಡಿದ್ರೆ ಅಸಿಡಿಕ್ ಅನ್ನಂಗೆ ಕಾಣ್ತದೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಅಸಿಡಿಕ್ ಅಂದ್ರೆ ಒಂದ್ ಕಡೆ ಕ್ಷಾರೀಯ ಮಣ್ಣು,
ಅಸಿಡಿಕ್.
ಹಾಂ,
ಇನ್ನೊಂದ್ ಕಡೆಗೆ ಆಮ್ಲೀಯ ಮಣ್ಣು ಅಂತ
ಅಲ್ಲಿ ಸ್ವಲ್ಪ ಗಡಸ್ತೀವಿ.
ಅಲ್ಲ, ಹೌದಾ? ಇಂಥದ್ರಾಗ ಜಾಸ್ತಿ ಉಳುಮೆ ಮಾಡ್ತಿದ್ದೀರಲ್ಲ ಸರ್ ನೀವು,
ಹೌದು, ಉಳುಮೆ ಜಾಸ್ತಿ ಮಾಡ್ತಾ
ಹಾಂ, ಉಳುಮೆ ಮಾಡಿ.
ಪತ್ರ ಪರಿಸಿ ಉಳುಮೆ ಜಾಸ್ತಿ ಮಾಡ್ತಿದ್ದೀರಲ್ಲ
ಇದ್ದೀವಿ. ಉಳುಮೆ ಜಾಸ್ತಿ ಮಾಡ್ತಾ ಇದ್ದೀವಿ.
ಹಾಂ, ಉಳುಮೆ.
ಅದು ಈ ಹಸಿ ಜಾಸ್ತಿ ಇದ್ದಾಗ ಆಗ ದೊಡ್ಡ ಗಾಡಿ ಇಳಿಸ್ಬಿಡ್ತೀರಿ, ಹಂಗೆ ಇಳಿಸಿ ಹೊಡಿತೀರಿ, ಇಳಿಸಿ ಹೊಡಿತೀರಿ,
ಹೌದೌದು.
ಹಾಂ, ನಮಗೆ ಅವಾಗ ಏನು ಹುಲ್ಲೆಲ್ಲ ಹೋಗ್ಬೇಕು, ಕಸ ಎಲ್ಲ ಹೋಗ್ಬೇಕು ಅಂತ ನಾವು ಜಾಸ್ತಿನೇ ಹೊಡೆಯೋದು ಅವಾಗ.
ಬಾಂಡ್ಲಿನ ಇಳಿಸಿ ಹೊಡಿತೀರಿ, ಹೌದ್ ತಾನೆ? ಇಲ್ಲಿ ಯಾವುದೇ ಹಸಿರಲೆ ಗೊಬ್ಬರ ಮಾಡ್ತಿಲ್ಲ,
ಹೌದು. ಇಲ್ಲ ಇಲ್ಲ, ಮಾಡಿಲ್ಲ.
ಇಲ್ಲ, ಬಿಡೋದಿಲ್ಲ ಅದನ್ನ.
ಮಾಡಿಲ್ಲ,
ಮಾಡಿಲ್ಲ.
ರೌಂಡ್ ಅಪ್ ಹೊಡೆಯೋದು ಏನಾದ್ರು ಮಾಡಿ ತೆಗೆದು.
ಹೌದಾ?
ಹೌದು.
ಈಗ ಹುಳಿ ಮಣ್ಣಿನಲ್ಲಿ ಅಥವಾ ಕ್ಷಾರೀಯ ಮಣ್ಣಿನಲ್ಲಿ ದೊಡ್ಡ ಇಳುವರಿ ತಗೊಳಕ್ ಸಾಧ್ಯತೆ ಐತಾ ಹೆಂಗೆ ಅಂತ ಹೇಳ್ತಾರೆ ನಿಮಗೆ. ಈಗ ಒಂದೊಂದು ಗಿಡಕ್ಕೆ ಕಡಿಮೆ ಅಂದ್ರೆ ಒಂದು ಆರ್ನೂರು ಆರ್ನೂರ ಐವತ್ತು ಗೊಬ್ಬರ ಗ್ರಾಮು ರಸಗೊಬ್ಬರ ಕೊಡ್ತಿದ್ದೀರಲ್ಲ,
ಹೌದು.
ಹಾಂ
ಮೈಕ್ರೋ ನ್ಯೂಟ್ರೆಂಟ್ ಸಮೇತ, ಹೌದಾ?
ಹೌದು, ನ್ಯೂಟ್ರಿಯೆಂಟ್ಸ್ ನ್ಯೂಟ್ರಿಯೆಂಟ್ಸ್
ಮೈಕ್ರೋ ನ್ಯೂಟ್ರೆಂಟು ಎಲ್ಲ micro nutrient plus N P K ಸೇರಿ ಒಂದು ಆರ್ನೂರೈವತ್ತು ಗ್ರಾಮ್ ಕೊಡ್ತಿದ್ದೀರಿ.
N P ಹೌದು.
ಆದರೂ ಇಳುವರಿ ಬರ್ತಿಲ್ಲ ಯಾಕೆ? ಹೌದಾ ಸರ್?
ಹೌದೌದು, ಬರ್ತಾ ಇಲ್ಲ.
ಬರ್ತಿಲ್ಲ ಸರ್.
ಹ್ಞೂ
ಇಲ್ಲಿ ಏನಾಗೈತಿ ಅಂದರೆ ಅತಿಯಾದ ಉಳುಮೆ ಮಾಡ್ತೀರಿ, ಒಂದು ಕಡೆ ಬೇರ್ ಕಟ್ಟಾದು, ಇನ್ನೊಂದು ಕಡೆ ಏನಾಗ್ತೈತಿ ಅಂತ ಹೇಳಿದರೆ ಬೇರ್ ಅಭಿವೃದ್ಧಿ ಆಗಕ್ಕೆ ಬಿಡ್ತಾ ಇಲ್ಲ.
ಹ್ಞೂ ಹೌದು.
ಈ ತಂತು ಬೇರು ಮತ್ತು ಮುಖ್ಯ ಬೇರುಗಳು ದೊಡ್ಡದಾಗಿ ಅಭಿವೃದ್ಧಿ ಯಾಕೆ ಬಿಡ್ತಿಲ್ಲ, ಹತ್ತ ಹೊಡಿತದಿರಿ.
ಹೌದು.
ಸಣ್ಣ ಉಳಿಮೆ ಅಂತ ಇಲ್ಲೇ ಇಲ್ಲ ನಿಮ್ದು, ಹೌದನಪ್ಪ?
ಇಲ್ಲ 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 ಇಲ್ಲ
ಸಣ್ಣ ಉಳುಮೆ ಇಲ್ಲ, ದೊಡ್ಡ ಉಳುಮೆನೆ.
ಮತ್ತೆ ಈಗ ಈ ಬೆರಳು ಕಟ್ ಮಾಡಿ ಊಟ ಮಾಡೋ ಅಂತಂದು ನಿನಗೆ ಕೊಟ್ರ ಪಾಡಕತ,
ಊಟ ಮಾಡಂದ್ರೆ ಊಟ ಮಾಡೋಕ್ಕಾಗಲ್ಲ.
ಇಲ್ಲ.
ಇದು ಸತ್ಯ ಅಲ್ಲ ಸರ್?
ಹೌದು, ಸತ್ಯನೇ.
ಸರ್ ಒಂದಿಷ್ಟು ಬದಲಾವಣೆ ಆದರೆ, ಒಂದು ಸ್ವಲ್ಪ ಒಂದು ಒಂದು ಮಿನಿಮಮ್ ಬದಲಾವಣೆ ಆದರೂ ಕೂಡ ಇದ್ರ ಡಬಲ್ ಇನ್ಕಮ್ ತಗೋಬೋದು ನಿಮ್ಮ ಮುಂದಿನ ವರ್ಷಕ್ಕೆ.
ಹೌದು.
ಕನಿಷ್ಠ ಒಂದು ವರ್ಷನಾದ್ರೂ ನಮ್ಮ ಜೊತೆಗೆ ಇರ್ರಿ ಅನ್ನೋದು ನಮ್ಮ ವಿಚಾರ.
ಇರ್ತದೆ ತಾಳ್ರಿ, ಇರ್ತದೆ.
ಯಾಕಂದರೆ ನಾವು ಪ್ರತಿ ದಿವಸನೂ ಈ ಪ್ರಯೋಗಗಳನ್ನ ಮಾಡಿಸ್ತಾನೇ ಅದಾವ ಈ ತೋಟಗಳಲ್ಲಿ.
ಹ್ಞೂ
ಇಲ್ಲಿ ಏನಾಗ್ತೈತಿ ಅಂದರೆ ತಮಿ ತಿಳಿದಂಗೆ ಮಾಡ್ಕ ಮಾಡ್ಕೊಳ್ಳಿ, ಬೇಡ ಅಂತಲ್ಲ ಸರ್. ಒಂದು ತೋಟದಲ್ಲಿ ಕನಿಷ್ಠ ಅಂದರೂ ನಮಗೆ ಒಣ ಅಡಿಕೆ ಒಂದು ಹತ್ತು ಹನ್ನೆರಡು ಹದಿನೈದು ಕ್ವಿಂಟಲ್ ಬರ್ತೈತಿ ಅಂದರೆ ಅಂತ ಆ ತೋಟ ನೋಡಿ ಖುಷಿ ಪಡೋಣ ಸರ್,
ಹ್ಞೂ ಹೌದೌದು.
ಖುಷಿ ಪಡೋಣ. ನಮ್ದು ಏನೂ ಬರಲ್ಲ, ನಾಲ್ಕು ಐದು ಮೂರು ಆರು ಇದ್ರಾಗ ಐತಿ ಅಂತಂದ್ರೆ ಒಣ ಅಡಿಕೆ ಕೆಲವು ಕಡೆ ಇಪ್ಪತ್ತು ಮೂವತ್ತು, ಕೆಲವು ಕಡೆ ನಾ ಎರಡೆರಡು ಸಾವಿರ ಗಿಡ ಒಂದೊಂದು ಲಕ್ಷ ಅಡಿಕೆ ಆಗಲ್ಲ ಅಂತಂದರೆ
ಹೌದು ಹೌದು.
ಇದಕ್ಕೆ ಹೊಣೆಗಾರರು ನಾವೇನೋ ಅಥವಾ ಬೇರೆಯವರು?
ಇಲ್ಲ, ನಾವೇ ಹೊಣೆಗಾರ ನಾವೇ.
ಹೊಣೆಗಾರರು ನಾವೆಲ್ಲ ಸರ್, ಹೌದಲ್ಲ ಸರ್?
ಹೌದೌದು.
ಇಂಥ ಬಡ ಮನಸ್ಥಿತಿಯುಳ್ಳ ಇರ್ತಕ್ಕಂಥ ನಾವು ರೈತರನ್ನ ಸಾಕಷ್ಟು ಜನ ಸಮಾಜದ ನೋಡ್ತದ.
ಹೌದು.
ಒಂದಿಷ್ಟು ಬದಲಾಗೋದು ಒಳ್ಳೇದಲ್ಲ ಸರ್.
ಬದಲಾಗೋದು ಒಳ್ಳೇದೇ.
ಒಂದಿಷ್ಟು ಇದು ಯಾವುದು ಬಸಿಗಾಲುವೆ ಇಡಿಸ್ರಿ ಅಂತ ಹೇಳಿದ್ದೀನಿ ನಿಮಗೆ.
ಇಲ್ಲ, ಮಾಡಿಸ್ತೇವೆ ಸರ್ ಅದೊಂದು.
ಸಾವಯವ ವಸ್ತು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು, ಸರಿನಪ್ಪ?
ಸರಿ.
ಸರಿ sir.
Thank you thank you thank you.
Thank you thank you.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ತಾಲೂಕಿಂದ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ ಸಂಪರ್ಕಿಸಿ ಅಂತ ತಿಳಿಸ್ತಾ, ಯಾವುದನ್ನು ಅತಿಯಾಗಿ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ. ಮಣ್ಣನ್ನು ಸುಸ್ಥಿರಗೊಳಿಸಿದರೆ, ಮಣ್ಣನ್ನು ಪುನರುಜ್ಜೀವನಗೊಳಿಸಿದರೆ ಎಲ್ಲ ಸಾಧ್ಯತೆಗಳು, ಸಮಗ್ರ ಪೋಷಕಾಂಶಗಳು ಮಣ್ಣಿಂದ ಮತ್ತು ಬೇರಿಂದ ಗಿಡಕ್ಕೆ ಒದಗುತ್ತೆ. ಫೋಟೋಸಿಂಥೆಸಿಸ್ ಚೆನ್ನಾಗಾಗುತ್ತೆ, ಉತ್ಕೃಷ್ಟವಾಗಿರ್ತಕ್ಕಂಥ ಇಳುವರಿ ತಗೊಳಕ್ಕೆ ಅವಕಾಶ ಐತಿ. ಇಲ್ಲಿ ಅತಿಯಾಗಿ ತಲೆ ಕೆಡಿಸ್ಕೊಳೋದ್ರಾಗ ಅರ್ಥ ಇಲ್ಲ ಅಡಿಕೆನಲ್ಲಿ. ಅತಿಯಾಗಿ ತಲೆ ಕೆಡಿಸ್ಕೊಂಡ್ರೆ ಇಳುವರಿ ಬರಲ್ಲ.
ಹೌದು.
ಇದು ಒಂದು ರೀತಿ ಸೋಂಬೇರಿ ಬೆಳೆ. ಮಿನಿಮಮ್ ನಿರ್ವಹಣೆ ಮಾಡಿ ಮ್ಯಾಕ್ಸಿಮಮ್ ದುಡ್ಡು ತಗೋಬೇಕಪ್ಪ ಅಷ್ಟೇ.
ಹಾಂ, thank you.
Thank you Seshadri, thank you. ಇವ್ರ ಗ್ರಾಮಸ್ಥರಿಗೂ ಶೇಷಾದ್ರಿ ಅವರಿಗೂ ಅವ್ರ ಕುಟುಂಬದವರಿಗೂ ಧನ್ಯವಾದಗಳು. ಇನ್ನು ನಂಬರ್ ಹೇಳಿ sir.
Double nine four five double seven four three four six.
Thank you.